ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಶಿವಯೋಗಪ್ಪ ನೇದಲಗಿ ಗೆಲುವು. ನಲವತ್ತೆರಡು ಸದಸ್ಯರ ಪೈಕಿ ಮೂವತ್ತೆಂಟು ಸದಸ್ಯರು ಹಾಜರಾಗಿದ್ದು, ಹಿಂದುಳಿದ ವರ್ಗಕ್ಕೆ ಮೀಸಲಾಗಿರುವ ಅಧ್ಯಕ್ಷ ಸ್ಥಾನವನ್ನು ನೇದಲ್ಗಿಯವರ ಪಾಲು. ಪರಮಪೂಜ್ಯ ಜಯದೇವ ಜಗದ್ಗುರುಗಳ ದ್ವಿತೀಯ ಪುಣ್ಯಾರಾಧನೆ: ಐದು ದಿನಗಳ ಕಾಲ ಮಂಗಳಕರವಾದ ಕಾರ್ಯಕ್ರಮಗಳು, ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ರೈತರ ಹಾಗೂ ಕೃಷಿ ಮಾರುಕಟ್ಟೆ ವ್ಯಾಪಾರಸ್ಥರ ಬದುಕನ್ನು ಸದೃಢಗೊಳಿಸಲು ವ್ಯಾಪಾರಸ್ಥರ ಸಂಘದವರಿಂದ ಪ್ರತಿಭಟನೆ. ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗೆ ಮನವಿ. ದಿನಾಂಕ ಎಂಟು ಒಂಬತ್ತರಂದು ಎರಡು ದಿನ ಕಾರ್ಮಿಕ ಸಂಘಟನೆಗಳಿಂದ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ, ಆಟೋ ಮೂಲಕ ನಗರದಾದ್ಯಂತ ಪ್ರಚಾರ. ನಗರದ ದರ್ಬಾರ್ ಗ್ರೌಂಡ್ನಲ್ಲಿ ಅಯ್ಯಪ್ಪ ಸ್ವಾಮಿಯ ಲಕ್ಷ ದೀಪೋತ್ಸವ, ಸಾವಿರಾರು ಭಕ್ತಾದಿಗಳ ಆಗಮನ ಹಾಗೂ ಹಲವಾರು ಗಣ್ಯರ ಆಗಮನ. News in details. Vijayapura ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಇಂಡಿ ತಾಲೂಕಿನ ಸಾಲೋಟಗಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದ ಶಿವಯೋಗಪ್ಪ ನೇದಲಗಿ ಗೆಲುವು ಸಾಧಿಸಿದ್ದಾರೆ. ನಲವತ್ತೆರಡು ಸದಸ್ಯರ ಪೈಕಿ ಮೂವತ್ತೆಂಟು ಸದಸ್ಯರು ಹಾಜರಾಗಿದ್ದರು. ನಾಲ್ವರು ಸದಸ್ಯರು ಗೈರಾಗಿದ್ದರು. ಹಿಂದುಳಿದ ವರ್ಗಕ್ಕೆ ಮೀಸಲಾಗಿರುವ ಅಧ್ಯಕ್ಷ ಸ್ಥಾನವನ್ನು ನೇದಲಗಿ ಅವರು ಪಾಲಾಗಿದೆ. ವಿಜಯಪುರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಇಂಡಿ ತಾಲೂಕಿನ ಸಾಲೋಟಗಿ ಜಿಲ್ಲಾ ಪಂಚಾಯತ್ ಮತಕ್ಷೇತ್ರದ ಶಿವಯೋಗಪ್ಪ ನೇದಲಗಿ ಗೆಲುವು ಸಾಧಿಸಿದ್ದಾರೆ. ಕಾಂಗ್ರೆಸ್ನಿಂದ ಶಿವಯೋಗಪ್ಪ ನೇದಲಗಿ ಸೇರಿದಂತೆ ಬಿಂದುರಾಯ್, ರೇವಣ್ ಸಿದ್ದಪ್ಪ ಪಾಟೀಲ್, ಸಾಬು ಮನ್ಷಾ, ಭೀಮಶಂಕರ್ ಬಿರಾದರ್, ನವೀನ್ ಅರ್ಕೇರಿ ಸೇರಿದಂತೆ ಒಟ್ಟು ಆರು ನಾಮಪತ್ರಗಳು ಸಲ್ಲಿಕೆಯಾಗಿದ್ದವು. ಅಂತಿಮವಾಗಿ ನವೀನ್ ಅರ್ಕೇರಿ ಹಾಗೂ ಭೀಮಶಂಕರ್ ನಾಮಪತ್ರ ವಾಪಸ್ ಪಡೆದರು. ಕಣದಲ್ಲಿ ಕಾಂಗ್ರೆಸ್ನ ಶಿವಯೋಗಪ್ಪ ನೇದಲಗಿ, ಬಿಂದುರಾಯ್ ಪಾಟೀಲ್, ಶಾಬು ಮನ್ಷಾಳ್ ಕಣದಲ್ಲಿ ಉಳಿದರು. ಬಳಿಕ ನಡೆದ ಮತದಾನದಲ್ಲಿ ಕಾಂಗ್ರೆಸ್ನ ಶಿವಯೋಗಪ್ಪ ನೇದಲಗಿ ಪರವಾಗಿ ಇಪ್ಪತ್ತೊಂದು ಸದಸ್ಯರು ಕೈ ಎತ್ತುವ ಮೂಲಕ ಬೆಂಬಲ ನೀಡಿದರು. ಬಿಂದುರಾವ್, ರೇವಣ್ಣ ಸಿದ್ದಪ್ಪ ಪಾಟೀಲ್ ಪರ ಯಾವುದೇ ಮತಗಳು ಬೀಳಲಿಲ್ಲ. ಸ್ವತಃ ಅಭ್ಯರ್ಥಿ ತನ್ನ ಪರವಾಗಿ ಕೈ ಎತ್ತಲಿಲ್ಲ. ಬಿಜೆಪಿಯ ಸಾಬು ಮಶಾಳ್ ಪರವಾಗಿ ಹದಿನೇಳು ಸದಸ್ಯರು ಕೈ ಎತ್ತುವ ಮೂಲಕ ಬೆಂಬಲ ಸೂಚಿಸಿದರು. ಅಂತಿಮವಾಗಿ ಸಾಲೋಟಗಿ ಮತಕ್ಷೇತ್ರದ ಶಿವಯೋಗಪ್ಪ ನೇದಲಗಿ ಗೆಲುವು ಸಾಧಿಸಿದರು. ಶ್ರೀದೇವಿ ಐಹೊಳಿ, ಪದ್ಮಾವತಿ ವಾಲೇಕರ್, ವಿಜಯಲಕ್ಷ್ಮಿ ನಾಗೂರ್, ಪ್ರಭಾವತಿ ಪಾಟೀಲ್ ಗೈರಾಗಿದ್ದರು.
ನೂತನವಾಗಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾದ ನಾನು ಇವತ್ತು ಈ ಜಿಲ್ಲಾ ಈ ಏನು ಅಧ್ಯಕ್ಷ ಸ್ಥಾನ ನನಗೆ ಸಲ್ಲತಕ್ಕದ್ದದ. ಇದು ನಮ್ಮ ಎಲ್ಲ ಜಿಲ್ಲಾ ಪಂಚಾಯತಿ ಸದಸ್ಯರ ಕೊಡುಗೆ ಹಾಗೂ ನಮ್ಮ ಎಲ್ಲ ವರಿಷ್ಠರ ಕೊಡುಗೆ. ಇವತ್ತು ಎಲ್ಲ ಏನು ನನಗೆ ಸಿಕ್ಕದಿದು ಎಲ್ಲ ವರಿಷ್ಠರು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರ ಆಶೀರ್ವಾದ ನನಗಾಗ್ಯದ. ಅದಕ್ಕೆ ಮುಂದೆ ಜಿಲ್ಲಾ ಪಂಚಾಯತಿ ಒಂದು ಯಾವುದೇ ಕಾರ್ಯ ಕಾರ್ಯಕ್ರಮಗಳಲ್ಲಿ, ಕೆಲಸಗಳಲ್ಲಿ ಎಲ್ಲ ಜಿಲ್ಲಾ ಪಂಚಾಯತಿ ಸದಸ್ಯರ ಒಂದು ಗಮನಕ್ಕೆ ತೆಗೆದುಕೊಂಡು ನಾವು ಹೋಗ್ತೀವಿ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಹದಿನೈದನೇ ತಿಂಗಳು ಹಂಚಿಕೆ ಆಗಿದೆ?
ಹೌದ್ರಿ, ಹದಿನೈದು ಹದಿನೈದು ತಿಂಗಳು ಹದಿನೈದು ತಿಂಗಳು ನನಗೆ, ಹದಿನೈದು ತಿಂಗಳು ಕಳ್ಳಿ ಮನೆಯವ್ರಿಗೆ.
ಅಲ್ಲ, ಹಂಚಿಕೆ ಒಳಗೆ ಅಭಿವೃದ್ಧಿ ಮರ್ಯಾಕ್ ಹೋಗ್ಬೇಡ್ರಿ ಅಂತ.
ಈ ಅಭಿವೃದ್ಧಿ ಹೆಂಗೆ ಮಾಡಕ್ ಬರ್ತದೆ? ಅಭಿವೃದ್ಧಿ ಪರ ಈ ಬರಗಾಲದ ಬರಗಾಲ ಇಟ್ಕೊಂಡು ಈ ಜಿಲ್ಲೆ ಏನದ, ಜಿಲ್ಲೆ ಬರಗಾಲ ಸಲುವಾಗಿ ನಾವೆಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರ ನೀವು ಬೆಂಗಳೂರಿಗೆ ಹೋಗಿ ಹೆಚ್ಚಿನ ಅನುದಾನ ತರೋ ಪ್ರಯತ್ನ ಮಾಡ್ತೀವಿ.
ಯಾಕಂದ್ರೆ ಈ ಹಿಂದೆ ಕೂಡ ಬರಗಾಲದ ನೀವು ವಾಟರ್ ಟ್ಯಾಂಕ್ ಸಪ್ಲೈ ಮಾಡಿದ್ದು ಬಿಲ್ಲ ಪಾಸ್ ಆಗಲಿಲ್ಲ.
ಯಾಕಂದ್ರೆ ನಮ್ಮ
ಕೆಲವೊಬ್ರು ಟವರ್ ಎಲ್ಲ ಹೋದ್ರು, ವೈರ್ ಕೊತ್ತಿದ್ರು.
ಇದು ಅದು ಈಗ ನಾವು ಸಿ ಎಸ್ ಅವ್ರ ಜೋಡಿ ಮಾತಾಡಿ ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು ಕೂಡ್ಕೊಂಡು ಮಾತಾಡ್ಕೊಂಡು ಅದೊಂದು ಪರಿಹಾರ ವ್ಯವಸ್ಥೆ ಮಾಡ್ತೀವಿ.
ಅಂದ್ರೆ ಫಸ್ಟ್ ಆದ್ಯತೆ ನೀವು ಬರಗಾಲ ಕೊಡ್ತೀರಿ.
ಬರಗಾಲ ಕೊಡ್ತೀವಿ, ಬರಗಾಲ ಅಂತ ಏನು ಸರ್? ಹೌದು, ನಮಗೆ ಓಟ್ ಹಾಕೋದು.
ಒಬ್ರು ನಿಮ್ಗೆ ಹಾಕ್ಲಿಲ್ಲ ಸಮ್ಮಿಶ್ರ
ಅವ್ರ ಅನಿವಾರ್ಯ ಕಾರಣಗಳಿಂದ ಅವ್ರು ಏನೋ ಸ್ವಲ್ಪ ಅವರು ಆಗಲಿಲ್ಲ.
ಎಸ್.
ಮೈತ್ರಿ ಇಬ್ಬರು ಹಾಕಿದಾರೆ, ಒಬ್ರು ಹಾಕಲಿಲ್ಲ.
ಮೂಲಕ ತೆರವಾದ ಹುದ್ದೆಗೆ ಆಯ್ಕೆ ಪ್ರಕ್ರಿಯೆಯನ್ನ ಮಾಡಿದ್ದೇನೆ. ವಿಜಯಪುರ ಜಿಲ್ಲಾ ಪಂಚಾಯಿತಿಯಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ನಲವತ್ತೆರಡು. ಸಭೆಯಲ್ಲಿ ಹಾಜರಿರುವಂತಹ ಸದಸ್ಯರ ಸಂಖ್ಯೆ ಮೂವತ್ತೆಂಟು. ಈ ಮೂವತ್ತೆಂಟು ಸದಸ್ಯರ ಪೈಕಿ ಇಪ್ಪತ್ತೊಂದು ಜನ ಸದಸ್ಯರು ಶಿವಯೋಗಪ್ಪ ಅರ್ಜುನ್ ನೇದಲ್ಗಿ ಪರವಾಗಿ ಮತ ಚಲಾಯಿಸಿದ್ದಾರೆ ಮತ್ತು ಹದಿನೇಳು ಜನ ಸದಸ್ಯರು ಶ್ರೀ ಸಾಬು ಸಿಂಗೊಂಡಿ ಮಾಶಾಳೆ ಅವರ ಪರವಾಗಿ ಮತ ಚಲಾಯಿಸಿದ್ದಾರೆ. ಹಾಜರಿದ್ದು ಮತ ಚಲಾಯಿಸಿದಂತ ಸದಸ್ಯರುಗಳ ಪೈಕಿ ಬಹುಮತವನ್ನ ಶ್ರೀ ಶಿವಯೋಗಪ್ಪ ಅರ್ಜುನಪ್ಪ ನೇದಲ್ಗಿ ಅವರು ಇಪ್ಪತ್ತೊಂದು ಮತಗಳನ್ನು ಪಡೆಯುವ ಮೂಲಕ ಸಾಧಿಸಿದ್ದಾರೆ. ಹಾಗಾಗಿ ಅವರು ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾಯಿತರಾಗಿದ್ದನ್ನು ನಾನು ಘೋಷಿಸಿದ್ದೇನೆ.
ಗೈರ್ ಗೈರ್ ಗೈರಿದ್ರು ಎಷ್ಟು?
ಗೈರಿದ್ದವರು ನಾಲ್ಕು ಜನ.
ಪರಮಪೂಜ್ಯ ಜಯದೇವ ಜಗದ್ಗುರುಗಳ ದ್ವಿತೀಯ ಪುಣ್ಯಾರಾಧನೆ ನಿಮಿತ್ತವಾಗಿ ವನಶ್ರೀ ಮಠದಲ್ಲಿ ಯೋಗ ಹಾಗೂ ಪ್ರವಚನ ಕಾರ್ಯಕ್ರಮಗಳನ್ನು ದಿನಾಂಕ ಎಂಟು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹನ್ನೆರಡು ಒಂದು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿದರು. ವನಶ್ರೀ ಮಠದವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಯದೇವ ಜಗದ್ಗುರುಗಳು ಚಿಕ್ಕವರಾಗಿದ್ದಾಗಿನಿಂದ ಪೂಜೆ, ಪುನಸ್ಕಾರ ಮತ್ತು ಭಜನೆಗಳನ್ನು ಮಾಡುತ್ತಾ ಬಂದವರು. ಪರಮ ಪೂಜ್ಯ ಬಂತನಾಳ ಸಂಗನಬಸವ ಮಹಾಶಿವಯೋಗಿಗಳ ಕೃಪೆಯಿಂದ ಬರಬರುತ್ತಾ ಪುರಾಣ ಪ್ರವಚನ ಹೇಳುತ್ತಾ ಬಂದರು. ಕಾಯ ವಾಚ ಮನಸ ತ್ರಿಕರಣ ಪೂರ್ವಕವಾಗಿ ದುಡಿದವರು. ವಿಜಯಪುರಕ್ಕೆ ನೆಲೆ ನಿಂತು ಸ್ವತಃ ಬರದ ನಾಡಿನಲ್ಲಿ ಒಂದು ಒಳ್ಳೆಯ ಸಸ್ಯಕಾಶಿ ಆಶ್ರಮ ಮಾಡಬೇಕೆಂದು ಹಗಲಿರುಳು ದುಡಿದು ವನಶ್ರೀ ಎಂಬ ಸಂಸ್ಥಾನ ಮಠವನ್ನು ನಿರ್ಮಿಸಿ ಸಕಲ ಮನುಕುಲಕ್ಕೆ ಭಕ್ತಿ ಪ್ರಸಾರವನ್ನು ಮಾಡಿದವರು. ಈಗ ಅವರು ನಮ್ಮನ್ನು ಅಗಲಿ ಎರಡು ವರ್ಷಗಳಾದವು. ಅವರ ನೆನಪಿಗಾಗಿ ಎಲ್ಲರ ಮನಸ್ಸಿನ ಅಂಗಳದಲ್ಲಿರುವ ಮಂಗಳಕರವಾದ ಕಾರ್ಯಕ್ರಮಗಳನ್ನು ಐದು ದಿನಗಳ ಕಾಲ ನಡೆಸಲು ಎಲ್ಲ ಅಪಾರ ಹಿತೈಷಿಗಳು ಬಯಸಿದ್ದಾರೆ.
ದಿನಾಂಕ ಎಂಟು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಹನ್ನೆರಡು ಒಂದು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಪ್ರತಿ ದಿವಸ ಮುಂಜಾನೆ ಆರು ಗಂಟೆಯಿಂದ ಆರು ನಲವತ್ತೈದರವರೆಗೆ ಯೋಗಾಸನ ಮತ್ತು ಆರು ನಲವತ್ತೈದರಿಂದ ಏಳು ಮೂವತ್ತರವರೆಗೆ ಪ್ರವಚನ, ನಂತರ ವೇದಾಂತ ಆಸ್ಪತ್ರೆ ವತಿಯಿಂದ ಉಚಿತ ತಪಾಸಣೆ ಮಾಡಲಾಗುವುದು. ಈ ಕಾರ್ಯಕ್ರಮವನ್ನು ವಿಜಯಪುರದ ಶ್ರೀ ವನಶ್ರೀ ಮಠದಲ್ಲಿ ಜರುಗುವುದು ಎಂದು ಹೇಳಿದರು.
ವಿಜಯಪುರ ಇವರ ಪುಣ್ಯತಿಥಿ, ಎರಡನೇ ಪುಣ್ಯತಿಥಿ ಇರೋದರಿಂದ ತದನಿಮಿತ್ತ ಐದು ದಿನಗಳ ಕಾಲ ಆ ವನಶ್ರೀ ಸಂಸ್ಥಾನ ಮಠದಲ್ಲಿ ಯೋಗ ಶಿಬಿರ ಹಾಗೂ ಪ್ರವಚನ, ಉಚಿತ ವೈದ್ಯಕೀಯ ತಪಾಸಣೆ ಅಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದು ಎಂಟನೇ ತಾರೀಕಿನಿಂದ ಪ್ರಾರಂಭವಾಗ್ತಾ ಇದೆ. ಆ ಎಂಟನೇ ತಾರೀಕಿನ ದಿವಸ ಯೋಗ ಗುರುಗಳು ಅಮೃತಾನಂದ ಸ್ವಾಮಿಗಳು, ಗುರುದೇವಾಶ್ರಮ ಬಾಲ್ಗಾಂವ್ ಅವರ ಪರಿಚಯ ತಮ್ಮೆಲ್ಲರಿಗೂ ಇರಬಹುದು. ವಿಶ್ವ ಯೋಗ ಗುರು ದಿವಸ ಸುಮಾರು ಒಂದು ಲಕ್ಷ ಜನರನ್ನ ಆ ಬಾಲ್ಗಾಂವ್ ಆಶ್ರಮದಲ್ಲಿ ಸೇರಿಸಿ ಅವರು ಯೋಗ ಪಾಠವನ್ನು ಮಾಡಿಕೊಟ್ಟಿದ್ದಾರೆ. ಆ ಪೂಜ್ಯ ಗುರುಗಳಿಂದ ಸತತವಾಗಿ ಐದು ದಿನಗಳ ಕಾಲ ಬೆಳಗ್ಗೆ ಸರಿಯಾಗಿ ಆರು ಗಂಟೆಗೆ ಯೋಗ ಕ್ಲಾಸ್ಗಳು ಪ್ರಾರಂಭವಾಗ್ತವೆ. ಆರು ಗಂಟೆ ನಲವತ್ತೈದು ನಿಮಿಷದಿಂದ ಪೂಜ್ಯರಿಂದ ಪ್ರವಚನ ಪ್ರಾರಂಭವಾಗ್ತದೆ. ತದನಂತರ ಏಳು ಗಂಟೆ ಮೂವತ್ತು ನಿಮಿಷಕ್ಕೆ ಅಲ್ಲಿ ಬಂದಂತ ಎಲ್ಲರಿಗೂ ಬಿಜಾಪುರ ಪ್ರತಿಷ್ಠಿತ ಆಸ್ಪತ್ರೆಯಾದಂತ ಡಾಕ್ಟರ್ ಹಂಜಿಗಿಯವರ ವೇದಾಂತ ಆಸ್ಪತ್ರೆಯಿಂದ ಎಲ್ಲರಿಗೂ ಉಚಿತ ಒಂದು ಚಿಕಿತ್ಸೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಕೊನೆಯ ದಿನ ಅಂದ್ರೆ ಹನ್ನೆರಡನೇ ತಾರೀಕು ಬಹಳ ವಿಜೃಂಭಣೆಯಿಂದ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಸೇರಿ ಪೂಜ್ಯರ ಒಂದು ರುದ್ರಾಭಿಷೇಕ ಮಾಡುವುದರ ಮುಖಾಂತರ ಅವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಬಿಜಾಪುರದ ಯೋಗಾಶ್ರಮದ ಪೂಜ್ಯ ಬಸವಲಿಂಗ ಸ್ವಾಮಿಗಳು ಮತ್ತು ಸಿಂದಗಿ ತಾಲೂಕಿನ ಸೋಮಜ ಮಲ್ಲಿಕಾರ್ಜುನ ಮಠದ ಅಮೃತಾಲಿಂಗ ಸ್ವಾಮಿಗಳು, ತಿಂತ್ರಿಯಿಂದ ಅಡವಿಲಿಂಗ ಮಹಾರಾಜರು ಮತ್ತು ಜಮಖಂಡಿಯ ಸಿದ್ದಮುತ್ಯ ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಇವತ್ತು ಅವರು ಆ ವನಶ್ರೀ ಮಠದ ಮುಖ್ಯಸ್ಥರಾಗಿದ್ದಾರೆ. ಅವರು ಆ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿ ಆಳೂರಿನ ಸಿದ್ದಾರೂಢ ಮಠದ ಶಂಕರಾನಂದ ಸ್ವಾಮಿಗಳು ಹಾಗೂ ಕೋಲಾರದ ದಿಗಂಬರೇಶ ಮಠದ ಕಲ್ಲಿನಾಥ ದೇವರು, ಅದೇ ರೀತಿ ಸಿರುಗುಪ್ಪದ ಮಂಗಲಾದೇವಿ ಮಠದ ಸಿದ್ದಾನಂದ ಸ್ವಾಮಿಗಳು, ಕೊಪ್ಪಳದಿಂದ ಕೇಶವಾನಂದ ಸ್ವಾಮಿಗಳು, ರೂಗಿ ಹಿರೇರೂಗಿಯ ಮುಕ್ತಿ ಮಂದಿರದ ಶ್ರೀಮತಿ ಶಿವಯೋಗಿನಿ ಮಾತೋಶ್ರೀ ಸುಗ್ಲಾದೇವಿಯವರು, ನಂದಿ ಕುರುಳಿಯಿಂದ ವೀರಭದ್ರ ಸ್ವಾಮಿಗಳು ಮತ್ತು ಬೆಳಗಾವಿ ಜಿಲ್ಲೆಯ ನಿಲಜಿ ಅಂತಕ್ಕಂಥ ಒಂದು ಯೋಗಾಶ್ರಮದಿಂದ ಶಿವಾನಂದ ಗುರೂಜಿ ಯೋಗಪಟುಗಳು, ಇಲ್ಯಾಳದಿಂದ ಬ್ರಹ್ಮಲಿಂಗ ಸ್ವಾಮಿಗಳು, ಅದೇ ರೀತಿ ಶಿವೂರದಿಂದ ಯೋಗ ಗುರು ಗಂಗಾಧರ ಸ್ವಾಮಿಗಳು ಮತ್ತು ಯಲಬುರ್ಗಾ ಜಿಲ್ಲಾ ಕೊಪ್ಪಳದಿಂದ ಪ್ರವಚನಕಾರರಾದಂತಹ ಯಶವಂತ ಶರಣರು, ಇಂಡಿಯಾ ಉತ್ಸವ್ ಮುತ್ಯ ಮಹಾರಾಜರು ಮತ್ತು ಕುಡ್ಚಿಯಿಂದ ಗೌರಿಬಿದನೂರಿನಿಂದ ಗೋವಿಂದ ಭಗವತ್ತಾನಂದ ಸ್ವಾಮಿಗಳು, ಬೆಂಗಳೂರು ವೇದ ವಿಜ್ಞಾನ ಗುರುಕುಲದಿಂದ ಭೀಮಾಶಂಕರ ಸ್ವಾಮಿಗಳು, ಈ ಎಲ್ಲ ಪೂಜ್ಯರು ಆಗಮಿಸಿ ಅವತ್ತಿನ ಕೊನೆಯ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮ್ಮ ಮಾಧ್ಯಮಗಳ ಮುಖಾಂತರ, ಜನಪ್ರಿಯವಾದಂತಹ ಪತ್ರಿಕೆಗಳ ಮುಖಾಂತರ ಈ ವಿಷಯವನ್ನು ಸಾರ್ವಜನಿಕರಿಗೆ ತಿಳಿಸಿ ಇದನ್ನು ಯಶಸ್ವಿಗೊಳಿಸಲು ತಾವೆಲ್ಲ ಸಹಕಾರಿಯಾಗಬೇಕಂತ ತಿಳ್ಕೊಂಡು ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅವ್ರದ್ದು ಒಂದು ಮಠ ನಡೀತಾ ಇದೆ. ಅವರು ಜಯದೇವ ಸ್ವಾಮಿಗಳು ಅವ್ರ ಹೆಸರಲ್ಲೇ ಮೃತ್ಯು ಪತ್ರವನ್ನು ಮಾಡಿಟ್ಟಿದ್ದಾರೆ, ಅವ್ರ ಹೆಸರಲ್ಲೇ ಮಾಡಿಟ್ಟಿದ್ದಾರೆ. ನನ್ನ ಮೃತ್ಯು ನಂತರ ಪೂಜ್ಯ ಸಿದ್ದಮೂರ್ತಿ ಅವ್ರಿಗೆ ಹೋಗ್ಬೇಕು, ಸಿದ್ದಮೂರ್ತಿ ಅವರು ಅದನ್ನ ಸಮಾಜಕ್ಕೆ ಬಳಸಬೇಕು ಅಂತ ಸ್ಪಷ್ಟ ಅದರಲ್ಲಿ ಬರೆದು ಅದನ್ನ ಸಬ್ ರಿಜಿಸ್ಟರ್ ರಿಜಿಸ್ಟ್ರೇಷನ್ ಮಾಡಿ ಇಟ್ಟಿದ್ದಾರೆ. ಹೀಗಾಗಿ ಅದು ಯಾರಿಗೂ ಮಾರ್ತಕ್ಕದ್ದಲ್ಲ, ಅದು ಸಾರ್ವಜನಿಕವಾಗಿ ಅದನ್ನ ಬಳಸ್ಕೋಬೇಕು ಅಂತ ಹೇಳಿ ಅವರು ಸ್ಪಷ್ಟವಾಗಿ ಅದರಲ್ಲಿ ಬರೆದಿಟ್ಟಿದ್ರಿಂದ ಆ ಯಾವ ರೀತಿ ಅದನ್ನ ಉಪಯೋಗಿಸಬೇಕು ಅನ್ನತಕ್ಕಂಥ ಕಾರ್ಯಕ್ರಮ ಸಮಾಜದ ಮುಖಂಡರು ಪೂಜ್ಯ ಶ್ರೀಗಳು ಮಾಡ್ತಾ ಇದ್ದಾರೆ ಸರ್.
ಕನಿಷ್ಠ ಬೆಂಬಲ ಬೆಲೆಯನ್ನು ಅಳವಡಿಸಲಾಗಿರುವ ನಮ್ಮ ರಾಜ್ಯದ ಕೃಷಿ ಉತ್ಪನ್ನಗಳನ್ನು ಇತ್ತೀಚೆಗೆ ಭಾರತ ಸರ್ಕಾರದವರು ಜಾರಿಗೊಳಿಸಿರುವ ಪ್ರೈಸ್ ಡೆಫಿಷಿಯನ್ಸಿ ಸ್ಕೀಮ್ ಅಳವಡಿಸಿ ರೈತರು ಹಾಗೂ ಕೃಷಿ ಮಾರುಕಟ್ಟೆ ವ್ಯಾಪಾರಸ್ಥರ ಬದುಕನ್ನು ಸದೃಢಗೊಳಿಸಲು ವ್ಯಾಪಾರಸ್ಥರ ಸಂಘದವರು ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕಳೆದ ಹತ್ತಾರು ವರ್ಷಗಳಲ್ಲಿ ಸರ್ಕಾರದವರು ಕನಿಷ್ಠ ಬೆಂಬಲ ಬೆಲೆಯನ್ನಾಧರಿಸಿ ರೈತರಿಂದ ನೇರವಾಗಿ ಖರೀದಿಸುವ ನೀತಿಯಿಂದಾಗಿ ಕೃಷಿ ಮಾರುಕಟ್ಟೆಯಿಂದ ವ್ಯಾಪಾರವು ಪಲಾಯನಗೊಂಡು ವ್ಯಾಪಾರವು ಕುಗ್ಗಿದೆ. ಇದರಿಂದಾಗಿ ಸದರಿ ವ್ಯಾಪಾರವನ್ನು ಅವಲಂಬಿಸಿರುವ ವ್ಯಾಪಾರಸ್ಥರ ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಹಮಾಲರ ನಿರುದ್ಯೋಗ ಸಮಸ್ಯೆಗೆ ಕಾರಣವಾಗಿದೆ. ಅಲ್ಲದೆ ರೈತರಿಂದ ನೇರ ಖರೀದಿಯ ನೀತಿಯು ರೈತರ ಹಾಗೂ ವ್ಯಾಪಾರಸ್ಥರ ಪರವಾಗಿ ಉಳಿದಿರುವುದಿಲ್ಲ. ಆದ್ದರಿಂದ ರೈತರು, ಎಪಿಎಂಸಿ ವ್ಯಾಪಾರಸ್ಥರು ಇಂದು ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಸರ್ಕಾರದ ಬೆಂಬಲ ವಿರೋಧಿ ರೈತ ನೀತಿಗೆ ಎಲ್ಲಿಯವರೆಗೆ ಹೋರಾಟ? ಬೆಂಬಲ ನೀತಿಗೆ ಹೊಸ ಬೆಂಬಲ ಬೆಲೆ ನೀತಿಗೆ, ಸರ್ಕಾರದ ಹೊಸ ಬೆಂಬಲ ನೀತಿ ರೈತ ವಿರೋಧಿ ನೀತಿಗೆ, ಸರ್ಕಾರದ ಹೊಸ ಬೆಂಬಲ ಬೆಲೆ ರೈತ ವಿರೋಧಿ ನೀತಿಗೆ.
ಈ ತೊಗರಿ ಹಾಗೂ ಕಡ್ಲಿ, ಹೆಸರು, ದ್ವಿದಳ ಧಾನ್ಯ ಇರ್ಬೋದು ಹಾಗೂ ನಮ್ಮ ಕಾಳು ಕಡಿಗಳು ಇರ್ಬೋದು, ಯಾವುದೇ ಧಾನ್ಯಗಳು ಸರ್ಕಾರ ರೈತರ ಸಲುವಾಗಿ ಏನೋ ಬೆಂಬಲ ಸೆಲೆ ಬೆಂಬಲ ಬೆಲೆ ಅಂತ ಹೇಳಿ ಏನೊಂದು ನೀತಿಯನ್ನು ಚಾಲೂ ಮಾಡಿದ್ದಾರೆ, ಶುರು ಮಾಡಿದ್ದಾರೆ. ಅದರಿಂದ ನಮ್ಮ ರೈತ ಬಾಂಧವರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಸಾಕಷ್ಟು ಮೋಸ, ಅನ್ಯಾಯ ಆಗ್ತಾ ಇದೆ. ಇದನ್ನ ಅವರು ತೆಗಿಬೇಕಪ್ಪ ಅಂದ್ರೆ ಪ್ರೈಸ್ ಡಿಫೆನ್ಷಿಯಲ್ ಸ್ಕೀಮ್ ಅಂತ ಹೇಳಿ ಒಂದು ಮಧ್ಯಪ್ರದೇಶ, ಹರಿಯಾಣ, ಪಂಜಾಬ್ದಲ್ಲಿ ಅದನ್ನು ಮಾಡಿದ್ದಾರೆ. ಅದು ಹೇಗಪ್ಪ ಅಂದ್ರ ಸರ್ಕಾರ ಈಗ ರೈತ ಏನೋ ಮಾರ್ಕೆಟ್ ನಲ್ಲಿ ಏನೋ ದರ ಇರ್ತದೆ, ಆ ದರದಲ್ಲಿ ಅವನು ಮಾರಾಟ ಮಾಡಬಹುದು. ಅವ್ರ ಮುಂದೆ ರೈತರ ಸಲುವಾಗಿ ಏನೋ ಬೆಂಬಲ ಬೆಲೆ ಅಂತ ರೇಟ್ ಏನ್ ತೆಗಿತಾರೆ, ಆ ಬೆಂಬಲ ಬೆಲೆಯಲ್ಲಿ ಏನ ಒಂದು ನಡುವಿನ ಡಿಫರೆನ್ಸ್ ಅಮೌಂಟ್ ಏನದ ಸರ್ಕಾರ ಡೈರೆಕ್ಟ್ ಆಗಿ ಅವರ ಆನ್ಲೈನ್ ಮುಖಾಂತರ ರೈತರ ಅಕೌಂಟಿಗೆ ಜಮಾ ಮಾಡಬೇಕು. ರೈತರಿಗೆ ಜಮಾ ಮಾಡೋದ್ರಿಂದ ಅದು ರೈತರಿಗೆ ಸರಿಯಾಗಿ ಹೋಗಿ ಮುಟ್ತೈತಿ. ಈಗ ಏನು ಇವರು ನೀತಿಯನ್ನು ಮಾಡಿದ್ದಾರೆ ಸರ್ಕಾರ, ಇದರಿಂದ ರೈತರಿಗೆ ಸರಿಯಾಗಿ ಹಣ ಮುಟ್ಟೋದಿಲ್ಲ. ಸುಮ್ ಸುಮ್ನೆ ಹತ್ತಿ ಖರೀದಿ ಮಾಡ್ತೀವಿ ಅಂತ ಹೇಳಿ ಖರೀದಿ ಕೇಂದ್ರವನ್ನು ತೆಗಿತಾರೆ, ಮತ್ತೆ ಉಗ್ರಾಣಗಳನ್ನು ಬಾಡಿಗೆ ಹಿಡಿತಾರೆ, ಆಮೇಲೆ ಸುತ್ತಳಿ ಬಾರ್ದಾನ ಖರೀದಿ ಮಾಡ್ತಾರೆ. ಆಮೇಲೆ ಅವರು ವ್ಯಾಪ ಅಲ್ಲಿ ಅಧಿಕಾರಿಗಳು ಸಾಕಷ್ಟು ನಡು ಡಿಫರೆನ್ಸ್ ಅಮೌಂಟ್ ಒಂದು ಅತ್ಯ ಒಂದು ಲಂಚ ಲಂಚ ಅಂದ್ರೆ ಇದರಿಂದ ವಿನಾಕಾರಣ ಸರ್ಕಾರದ ಹಣ ಸಾವಿರಾರು ಕೋಟಿಗಟ್ಟಲೆ ಹಣ, ಕೋಟ್ಯಾಂತರ ಸಾವಿರಾರು ಕೋಟಿಗಟ್ಟಲೆ ಹಣ ವ್ಯತ್ಯಯ ಆಗ್ಲಾಕತ್ತದ. ಆದ್ರಿಂದ ರೈತರಿಗಿನ್ನೂ ಅನ್ಯಾಯ ಆಗ್ತಾ ಇದೆ. ರೈತ ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಅವ ರೈತ ಬೆಳೆದ ಬೆಲೆಗೆ ಅವನ ಮಾಲನ್ನು ಅವನ ಉತ್ತಾರಿನಲ್ಲಿ ಮುಖಾಂತರ ಅವನು ಎಷ್ಟು ಚೀಲ ಅವನು ಎಷ್ಟು ಚೀಲ ಬೆಳೆದಿರ್ತಾನೆ, ಎಷ್ಟು ಎಕರೆ ಬೆಳೆದಿರ್ತಾನೆ, ಆ ಅದನ್ನ ಅಲ್ಲಿ ತಲಾಟಿ ಮುಖಾಂತರ ಅವರ ರೆಕಾರ್ಡ್ ಅನ್ನು ತರಿಸಿಕೊಂಡು ಅವ್ರ ಡೈರೆಕ್ಟ್ ಆಗಿ ಅವ್ರ ಅಕೌಂಟ್ಗೆ ಜಮಾ ಮಾಡುವಂತ ಆನ್ಲೈನ್ ಪದ್ಧತಿಯನ್ನು ಮಾಡಿದ್ರೆ ಒಂದು ರೈತರಿಗೆ ಅನುಕೂಲ ಆಗ್ತದೆ. ಇವತ್ತು ನಾವು ಹೋರಾಟ ಒಂದು ಒಂದು ನಾವು ಸತ್ಯಾಗ್ರಹವನ್ನು ಮಾಡಿ ನಮ್ಮ ಮೆರವಣಿಗೆಯಲ್ಲಿ ನಾವು ಜಿಲ್ಲಾಧಿಕಾರಿಗೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇದು ಹೊಸ ಪದ್ಧತಿ ಶುರು ಮಾಡ್ರಿ. ಯಾಕಂದ್ರೆ ಸರ್ಕಾರದಲ್ಲಿ ಆಲ್ರೆಡಿ ಮೂರು ಬೇರೆ ಬೇರೆ ವಿಧಾನಗಳಿದಾವು. ಅದ್ರ ಇದೇನು ಪ್ರೈಸ್ ಡಿಫೆನ್ಷಿಯಲ್ ಸ್ಕೀಮ್ ಏನದ, ಇದನ್ನ ಮಾಡಿದ್ರೆ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಒಳ್ಳೆ ಉಪಯೋಗ ಆಗ್ತದ.
ಇವತ್ತ ಬೇಡಿಕೆಗಳು ಒತ್ತಾಯಿಸಿ ಇವತ್ತ ಡಿ ಸಿ ಮನವಿ ಕೊಡೋರದಾರ. ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘ, ಅಖಂಡ ರಾಜ್ಯ ರೈತ ಸಂಘ ಇದಕ್ಕೆ ಸಂಪೂರ್ಣ ಬೆಂಬಲ ಅದ. ಯಾಕಂದ್ರ ರೈತರ ಪರವಾಗಿ ಇವತ್ತ ಅವರು ಮಾಡ್ಲಾತಾರ. ಈಗ ಇದಕ್ಕೂ ಮೊದಲೊಮ್ಮೆ ಎಪಿಎಂಸಿ ಕಾಯ್ದೆ ತೆಗೆದ್ರ ಕಾಯ್ದೆ ಎಪಿಎಂಸಿ ಕಾಯ್ದೆ ವಿರೋಧಿ ಕಾಯ್ದೆ ಕಾನೂನು ತೆಗೆದಿದ್ರು. ಎಲ್ಲಿ ಅವರು ನಮ್ಮ ಗುಡ್ಡಾಡಿಗರು ಇದ್ದಾರ ತೆಗೆದ್ರು ಮತ್ತು ನಮ್ಮ ಇವರು ಡಿಗ್ಗಾವಿ ನೇತೃತ್ವದಲ್ಲಿ ಯಾವಾಗ ಹೋರಾಟ ಮಾಡಿ ಅದನ್ನ ತಡೆ ಸಾಯ್ತು. ಪರ್ಬರೆ ಖರೀದಿ ಆಗುದು, ಅಡತಿ ಅಂಗಡಿ ಬರಬಾರ್ದು ಮಾಲ. ಹಂಗ ಅದು ಕಾಯ್ದೆ ಎಪಿಎಂಸಿ ಕಾಯ್ದೆ ವಿರೋಧ ಮಾಡಿ ಅದನ್ನು ವಿರೋಧಿಸ್ತೇವೆ. ಎಲ್ಲ ನಮ್ಮ ರೈತ ಸಂಘ ಎಲ್ಲಾ ಕಡೆ ಇಡೀ ಕರ್ನಾಟಕದಲ್ಲಿ ಅದನ್ನ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿದಾಗ ಆ ಕಾಯ್ದೆ ತೆಗೆದು ಹಾಕ್ಯಾರ. ಈಗ ಮತ್ತೊಂದು ಕಾಯ್ದೆ ತೆಗೆದ ಆನ್ಲೈನ್ ಅಂತ ಪರ್ಲ ಪರ್ಬರೆ ಅಲ್ಲಿ ರೈತರಿಂದ ಖರೀದಿ ಮಾಡಿ ಆ ಕಡೆ ಕಡೆ ಹೋಗುದು, ಅಡತಿಗೆ ಬರಬಾರ್ದು ಒಟ್ಟ ಮಾಲ. ಈ ಅಡತಿ ಬರ್ಲಿಕ್ಕಂದ್ರ ನಮ್ಮ ಅಡತಿ ಮಾಲಕರು, ಹಮಾಲರು, ತಳದವರು ಇವೆಲ್ಲ ಬಿಕ್ಕಿ ಸೊಪ್ತಿ ಆಗ್ತಾರ. ಈಗ ಅಂಗಡಿಗಳ ಕೀಲಿ ಹಾಕ್ಬೇಕಾಗ್ತದ. ಅದ್ರ ಸಾಕ ಈಗೇನ್ ಹೊಸ ಕಾಯ್ದೆ ತೆಗೆದ ಕೇಂದ್ರ ಸರ್ಕಾರ, ಅದನ್ನ ಖಂಡಿಸ್ತೇವೆ ನಾವು. ಆ ಕಾಯ್ದೆಯನ್ನ ತೀವ್ರವಾಗಿ ತೆಗಿಬೇಕು. ಇನ್ನೊಂದು ಅವರು ಬಿಜೆಪಿ ಹೇಳಿದ್ ಕರೆಕ್ಟ್ ಅದ. ರೈತರಿಗೆ ಯಾವ ಯೋಗ್ಯ ಬೆಲೆ ಕೊಟ್ಟಿಲ್ಲ. ಸ್ವಾಮಿನಾಥನ್ ವರದಿ ಯಾವರಿ ಆಗಿಲ್ಲ. ಇಂಥ ಈ ಪರಿಸ್ಥಿತಿ ಗಂಭೀರ ಅದ. ಅಂತ ಹೊತ್ತಿನಾಗ ರೈತರಿಗೆ ಇದು ಬಿದ್ದ ಸ್ವಲ್ಪ ಇಂಥ ಬರಗಾಲದಾಗ ಕಾಳ ಕಡಿ ತಂದು ಸುದ್ದಿ ಅದು ಯೋಗ್ಯ ಬೆಲೆ ಸಿಗಂಗಿಲ್ಲ. ಸರ್ಕಾರ ತಕ್ಷಣ ಯೋಗ್ಯ ಬೆಲೆ ಕೊಡಬೇಕು. ಅವರಿಗೆ ವ್ಯಾಪಾರಸ್ಥರು ಇದು ಮಾಡೋ ನ್ಯಾಯಯುತ ಬೇಡಿಕೆ ಇಟ್ಟು ಹೋರಾಟ ಮಾಡ್ತಾ ಅದಕ್ಕೆ ಸಂಪೂರ್ಣ ನಮ್ಮ ಕರ್ನಾಟಕ ಪ್ರಾಂತ ಐತಿ, ಜನವಾದಿ ಮಹತ್ಸದ ಅಖಂಡ ರೈತ ಸಂಘ ಈಗ ಅಭಿವೃದ್ಧಿ ಕುಲಕರ್ಣಿ ಬರ್ತಾರ, ನಮ್ಮ ಸುರೇಖ ಅರಸ್ ಬರ್ತಾರ, ಎಲ್ಲರೂ ಇದಕ್ಕೆ ಬೆಂಬಲ ಅದ. ಸಂಪೂರ್ಣ ಇವರು ಏನು ಹೋರಾಟದ ಮರ್ಚೆಂಟ್ ಅಸೋಸಿಯೇಷನ್ಗೆ ನಮ್ಮ ಸಂಪೂರ್ಣ ಬೆಂಬಲ ಅದ. ಆ ಕೇಂದ್ರ ಸರ್ಕಾರ ಕಾನೂನು ತಕ್ಕೊಳ್ಳೋಕೆ ನಾವು ಬಿಡುದಿಲ್ಲ. ಅವರು ಬಿಜಿರಿಗೆ ಅವ್ರು ಹೇಳಾರ ನಾಳೆಗೆ ಒಂಬತ್ತು ಎಂಟು ಒಂಬತ್ತು ಎ ಪಿ ಎಂ ಸಿ ಪೂರ್ಣ ಬಂದ್ ಮಾಡಿ ನಾವು ಹಮಾಲರು ನಾವು ಎಲ್ಲರೂ ಭಾಗವಹಿಸ್ತೇವೆ ಅಂತ ಇವತ್ತು ಮಲಿಕ್ ಟಕ್ಕಳಿಕೆ ಅವರು ಬಂದಾರ, ಲಾರಿ ಹಮಾಲರು. ಈಗ ಅವರೆಲ್ಲ ಬೆಂಬಲ ಕೊಡ್ತಾರ, ಅವರು ಭಾಗವಹಿಸ್ತಾರ. ನಾವು ಇಲ್ಲಿ ಭಾಗವಹಿಸ್ತೇಕಂದ್ರೆ ನಾಳೆಗೆ ನಮ್ಮ ಕಾರ್ಮಿಕರ ರೈತ ಕಾರ್ಮಿಕರ ಏನ್ ಮೆರವಣಿಗೆ ಅದ ಅಲ್ಲಿ ಭಾಗವಹಿಸ್ತಾರ. ಅದ್ರ ಸಲುವಾಗಿ ಈ ಕಾನೂನು ಕರಾಳ ಕಾನೂನನ್ನು ಕೇಂದ್ರ ಸರ್ಕಾರ ತಕ್ಷಣ ಹಿಂದೆ ತಗೊಂಡು ರೈತ ಪರವಾಗಿ ಎಪಿಎಂಸಿ ಅಡತೆ ವ್ಯಾಪಾರಿ ಪರವಾಗಿ ಮಾಡ್ಬೇಕಂತ ನಮ್ಮ ಒತ್ತಾಯ ಅದ.
ದಿನಾಂಕ ಎಂಟು ಒಂಬತ್ತರಂದು ಎರಡು ದಿನ ಕಾರ್ಮಿಕ ಸಂಘಟನೆಗಳಿಂದ ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಎಐಯುಟಿಯುಸಿ ಕಾರ್ಮಿಕ ಸಂಘಟನೆಯ ನೇತೃತ್ವದಲ್ಲಿ ಇಂದು ಆಟೋ ಮೂಲಕ ನಗರದಾದ್ಯಂತ ಪ್ರಚಾರ ಕೈಗೊಳ್ಳಲಾಯಿತು. ನಾಳೆ ದಿನಾಂಕ ಎಂಟು ಒಂಬತ್ತರಂದು ಎರಡು ದಿನ ಕಾರ್ಮಿಕ ಸಂಘಟನೆಗಳಿಂದ ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದ ಅಂಗವಾಗಿ ಎಐಯುಟಿಯುಸಿ ಕಾರ್ಮಿಕ ಸಂಘಟನೆಯ ನೇತೃತ್ವದಲ್ಲಿ ಇಂದು ಆಟೋ ಮೂಲಕ ನಗರದಾದ್ಯಂತ ಪ್ರಚಾರ ಕೈಗೊಳ್ಳಲಾಯಿತು. ಈ ಸಂದರ್ಭದಲ್ಲಿ ನಗರ ಕೇಂದ್ರ ಬಸ್ ನಿಲ್ದಾಣ ಹತ್ತಿರ ಎಐಟಿಯುಸಿ ಜಿಲ್ಲಾ ಮುಖಂಡರಾದ ಪ್ರಕಾಶ್ ಹಿಟ್ನಳ್ಳಿ ಅವರು, ಎಸ್ಯುಸಿಐನ ಜಿಲ್ಲಾ ನಾಯಕರಾದ ಭರತ್ ಕುಮಾರ್ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದರು.
ಕಾರ್ಮಿಕ ಸಂಘಟನೆಗಳು ಹತ್ತು ಈ ಒಂದು ಸಾರ್ವತ್ರಿಕ ಮುಷ್ಕರಕ್ಕೆ ಕರೆ ನೀಡಿದೆ. ಹಾಗೇನೆ ಅಂಗನವಾಡಿ, ಆಶಾ, ಬಿಸಿ ಊಟದ ಕಾರ್ಯಕರ್ತರು, postal department, K S R T C department, L I ಸಿನವರು ಎಲ್ಲರೂ ಕೂಡ ಈ ಒಂದು ಹೋರಾಟನ ಬೆಂಬಲಿಸಿದ್ದಾರೆ. ಈ ಹೋರಾಟ ಕರೆ ಕೊಡುವಂತ ಅವಶ್ಯಕತೆ ಏನು ಬಂತು? ಇವತ್ತ್ಯಾಕೆ ಈ ದೇಶದ ಕೋಟ್ಯಂತರ ಕಾರ್ಮಿಕರು ನಾಳೆ ಭಾರತದ ಬೀದಿ ಬೀದಿಗಳಲ್ಲಿಳಿದು ನಮ್ಮನ್ನಾಳುವಂತ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗುವಂತ ದಿನ ಅದು.
ವಿದ್ಯಾರ್ಥಿ ಯುವಜನ ಬಾಂಧವರು ಹಿಂದಿನ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಹ್ಯಾಂಗ ಎಲ್ಲ ಹೋರಾಟದ ಮುಖ್ಯ ಸೈನಿಕ ಪಡೆಯಾಗಿ ವಿದ್ಯಾರ್ಥಿ ಯುವಜನರು ಭಾಗವಹಿಸಿದರು. ತಾವೆಲ್ಲ ನಾಳೆ ನಾಡಿದ್ದು ನಡೆಯುವ ಮುಷ್ಕರದಲ್ಲಿ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲ ಕಾರಣಕರ್ತರಾಗಬೇಕು, ಹೋರಾಟವನ್ನ ಯಶಸ್ವಿ ಮಾಡಬೇಕು. ಇಲ್ಲಿ ಅಸಂಖ್ಯಾತ ರೈತರು ಬರು ಹೋಗುವ ಕೆಲಸವನ್ನು ಮಾಡುವ ಜನರಿಂದ ತೊಂದರೆಗಳು ಬರ್ತಾವೋ ಹೋರಾಟಗಳನ್ನು ನಡೆಸುವ ಮೂಲಕ ಪ್ರತಿಭಟನೆ ಪ್ರತಿರೋಧಗಳು ಏನಾಗ್ತಾ.
ಅಯ್ಯಪ್ಪ ಸ್ವಾಮಿಯ ಲಕ್ಷ ದೀಪೋತ್ಸವವು ನಗರದ ದರ್ಬಾರ್ ಗ್ರೌಂಡ್ನಲ್ಲಿ ಬಹಳ ಅದ್ದೂರಿಯಾಗಿ ಭಕ್ತಿಪೂರ್ವಕವಾಗಿ ನಡೆಯಿತು. ಈ ದೀಪೋತ್ಸವದಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿದರು. ಈ ದೀಪೋತ್ಸವಕ್ಕೆ ಹಲವಾರು ಗಣ್ಯರು ಆಗಮಿಸಿದರು. ಒಟ್ಟಿನಲ್ಲಿ ಈ ದೀಪೋತ್ಸವ ಕಾರ್ಯಕ್ರಮವು ಎಲ್ಲರಲ್ಲಿಯೂ ಭಕ್ತಿ ಮೂಡಿಸಿತು. ಅಯ್ಯಪ್ಪ ಸ್ವಾಮಿಯ ಲಕ್ಷ ದೀಪೋತ್ಸವವು ನಗರದ ದರ್ಬಾರ್ ಗ್ರೌಂಡ್ನಲ್ಲಿ ಬಹಳ ಅದ್ದೂರಿಯಾಗಿ ಭಕ್ತಿಪೂರ್ವಕವಾಗಿ ನೆರವೇರಿತು. ಪ್ರತಿ ವರ್ಷವೂ ಈ ಲಕ್ಷ ದೀಪೋತ್ಸವಕ್ಕೆ ಜನರ ಸಂಖ್ಯೆ ಹೆಚ್ಚಾಗುತ್ತಿದೆ. ಇದು ಅತಿ ಸಂತೋಷದ ವಿಷಯವಾಗಿದೆ ಮತ್ತು ಅಯ್ಯಪ್ಪ ಸ್ವಾಮಿಯು ಬಗೆ ಬಗೆಯ ಹೂಗಳಿಂದ ಅಲಂಕೃತಗೊಂಡಿದ್ದು ಪೂಜೆಯು ಅದ್ದೂರಿಯಾಗಿ ನಡೆಯಿತು. ಮೈದಾನದ ತುಂಬೆಲ್ಲ ಹೊಳೆಯುವ ದೀಪಗಳು ಜನರನ್ನು ಆಕರ್ಷಿಸುತ್ತಿದ್ದವು. ಈ ದೀಪೋತ್ಸವದಲ್ಲಿ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿದ್ದರು. ಈ ದೀಪೋತ್ಸವಕ್ಕೆ ಹಲವಾರು ಗಣ್ಯರು ಆಗಮಿಸಿದ್ದರು. ಒಟ್ಟಿನಲ್ಲಿ ಈ ದೀಪೋತ್ಸವ ಕಾರ್ಯಕ್ರಮವು ಎಲ್ಲರಲ್ಲಿಯೂ ಭಕ್ತಿ ಮೂಡಿಸಿತು.
ಓಂ ಹರಿಹರ ಸುತ ತನ್ನ ಹದಿನೆಂಟು ಮೆಟ್ಟಿಲ ಮೇಲೆ ಬಾಳುವ ಬಿಲ್ಲಾಳಿ ವೀರ ವೀರಮೈಕಂಠ ಕಾಶಿ ರಾಮೇಶ್ವರ ಕೇರಳ ಪಾಂಡ್ಯ ಮಲಯಾಳ ದೇಶಗಳಾಳುವ ಓಂ ಹರಿಹರ ಸುತನಾನಂದ ಚಿತ್ತನಯನಯಪ್ಪ ಸ್ವಾಮಿಯೇ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಭಕ್ತಯ್ಯಪ್ಪ ಸೇವಾ ಸಂಘದ ವತಿಯಿಂದ ವಿಜಯಪುರ ನಗರದಲ್ಲಿ ಸತತವಾಗಿ ಏಳನೇ ವರ್ಷದ ಲೋಕ ಕಲ್ಯಾಣಕ್ಕಾಗಿ ಗುರು ಕಟಾಕ್ಷ ಕಾರ್ಯಕ್ರಮ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನ ಈ ಒಂದು ಅಯ್ಯಪ್ಪ ಸ್ವಾಮಿ ಸೇವಾ ಸಂಘದ ವತಿಯಿಂದ ನಡೆಸಿಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷವೂ ಈ ಒಂದು ಬರ್ತಕ್ಕಂತ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಕ್ಕಂತ ಜನರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಯಾವುದೇ ಒಂದು ವೈಯಕ್ತಿಕ ವಿಚಾರವಿಲ್ಲದೇನೆ ಲೋಕಕ್ಕಾಗಿ ಒಳ್ಳೆಯದನ್ನು ಮಾಡೋದಾಗ್ಲಿ, ಲೋಕಕ್ಕಾಗಿ ಕಲ್ಯಾಣವನ್ನು ಮಾಡುವಂತ ಕಾರ್ಯಕ್ರಮವನ್ನ ಎಲ್ಲ ಈ ಊರಿಗೆ ಒಳ್ಳೇದಾಗ್ಲಿ, ಲೋಕಕ್ಕೆ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ನಮ್ಮ ಒಂದು ಭಕ್ತಯ್ಯಪ್ಪ ಸೇವಾ ಸಂಘದ ವತಿಯಿಂದ ಈ ಒಂದು ಲೋಕ ಕಲ್ಯಾಣಕ್ಕಾಗಿ ಗುರು ಕಟಾಕ್ಷ ಕಾರ್ಯಕ್ರಮ ಹಾಗೂ ಲಕ್ಷ ದೀಪೋತ್ಸವದ ಕಾರ್ಯಕ್ರಮವನ್ನ ಪ್ರತಿ ವರ್ಷ ತಪ್ಪಲಾರದೆ ಇದೇ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ನಡೆಸಿಕೊಂಡು ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಗರದಿಂದ ಎಲ್ಲ ಒಂದು ಗಣ್ಯಮಾನ್ಯರು, ಶಾಸಕರು, ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಹಾಗೂ ಬಾರ್ ಮತ್ತು ಅಸೋಸಿಯೇಷನ್ ಮಾಲಕರಾದಂತಹ ಪ್ರಕಾಶ್ ಶೆಟ್ಟಿ ಅವರು, ಆಮೇಲೆ ರಮೇಶ್ ಬಿದನೂರು, ಆಮೇಲೆ ವಿಜು ಪಾಟೀಲ್ ಅವರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿಜಯಪುರ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಶಿವಯೋಗಪ್ಪ ನೇದಲ್ಗಿ ಗೆಲುವು. ನಲವತ್ತೆರಡು ಸದಸ್ಯರ ಪೈಕಿ ಮೂವತ್ತೆಂಟು ಸದಸ್ಯರು ಹಾಜರಾಗಿದ್ದು, ಹಿಂದುಳಿದ ವರ್ಗಕ್ಕೆ ಮೀಸಲಾಗಿರುವ ಅಧ್ಯಕ್ಷ ಸ್ಥಾನವನ್ನು ನೇದಲ್ಗಿಯವರ ಪಾಲು.
ಪರಮಪೂಜ್ಯ ಜಯದೇವ ಜಗದ್ಗುರುಗಳ ದ್ವಿತೀಯ ಪುಣ್ಯಾರಾಧನೆ: ಐದು ದಿನಗಳ ಕಾಲ ಮಂಗಳಕರವಾದ ಕಾರ್ಯಕ್ರಮಗಳು, ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ರೈತರ ಹಾಗೂ ಕೃಷಿ ಮಾರುಕಟ್ಟೆ ವ್ಯಾಪಾರಸ್ಥರ ಬದುಕನ್ನು ಸದೃಢಗೊಳಿಸಲು ವ್ಯಾಪಾರಸ್ಥರ ಸಂಘದವರಿಂದ ಪ್ರತಿಭಟನೆ. ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗೆ ಮನವಿ. ದಿನಾಂಕ ಎಂಟು ಒಂಬತ್ತರಂದು ಎರಡು ದಿನ ಕಾರ್ಮಿಕ ಸಂಘಟನೆಗಳಿಂದ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ, ಆಟೋ ಮೂಲಕ ನಗರದಾದ್ಯಂತ ಪ್ರಚಾರ. ನಗರದ ದರ್ಬಾರ್ ಗ್ರೌಂಡ್ನಲ್ಲಿ ಅಯ್ಯಪ್ಪ ಸ್ವಾಮಿಯ ಲಕ್ಷ ದೀಪೋತ್ಸವ, ಸಾವಿರಾರು ಭಕ್ತಾದಿಗಳ ಆಗಮನ ಹಾಗೂ ಹಲವಾರು ಗಣ್ಯರ ಆಗಮನ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಕೆಟಿವಿ ನ್ಯೂಸ್. ಸುದ್ದಿ ನೇರ ನಿರಂತರ.